Who is the Loved One? Allah. Who is Ar-Rahman? Allah. Who is Al-Mannan? La ilaha illallah, Muhammadur Rasulullah. Muhammad is the messenger to Allah.
ಕನ್ನಡಿಗರೇ, ಭಾರತೀಯರೇ, ಕೋಮುವಾದಿಗಳೇ, ಸ್ವಲ್ಪ ಗಮನ ಕೊಟ್ಟು ನೋಡಿ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಇವರಿಂದ ಕಲಿಯುವುದು ಬಹಳ ಇದೆ. ಕೋಮು ಸೌಹಾರ್ದತೆಗೆ ಪಣ, ಜಾತ್ಯತೀತಕ್ಕೆ ಮಾದರಿಯಾಗುತ್ತಿರುವ ರಂಜಾನ್ ರೋಜಾ, ಯುಗಾದಿ ಉಪವಾಸ ಕಟ್ಟುನಿಟ್ಟಾಗಿ ಪಾಲಿಸುತ್ತಿರುವ ಕಾಂಗ್ರೆಸ್ ನಾಯಕ ದೀಪಕ್ ಚಿಂಚೋರೆ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಜಗತ್ತಿನಲ್ಲಿ ಇಂಥ ವ್ಯಕ್ತಿಗಳು ಇರುವುದರಿಂದಲೇ ಮಳೆ ಬೆಳೆ ಆಗ್ತಾ ಇರುವುದು. ಎಲ್ಲ ಧರ್ಮಗಳು ಒಂದೇ, ಎಲ್ಲ ಜಾತಿ ಒಂದೇ, ರಕ್ತ ಒಂದೇ. ಹಾಗಾದರೆ ಬೇರೆ ಬೇರೆಯನ್ನ ಯಾಕೆ ದ್ವೇಷ ಮಾಡ್ತೀರಾ? ಯಾಕೆ ನೀವು ಅಸಹ್ಯವಾಗಿ ಕಾಣ್ತೀರಾ? ನೋಡಿ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಕನ್ನಡಿಗರೇ, ಭಾರತೀಯರೇ, ನಿಮಗಾಗಿ ನಾನು ತಂದಿದ್ದೇನೆ ಈ ವಿಡಿಯೋವನ್ನು, ಈ ನ್ಯೂಸನ್ನು. ಜಾತ್ಯತೀತ ಭಾರತದಲ್ಲಿ ಕೋಮು ವಿಷ ಬಿತ್ತಿ, ಕೋಮು ಗಲಭೆಗಳನ್ನು ಸೃಷ್ಟಿಸಿ ಮಾನವ ಜೀವಿಗಳ ಜೊತೆಗೆ ಚೆಲ್ಲಾಟ ಆಡುವ ಜಾತಿವಾದಿಗಳು ಒಂದೆಡೆ ಇದ್ದರೆ, ಸಬ್ಕಾ ಮಾಲೀಕ್ ಏಕ್ ಹೈ ಮತ್ತು ಸರ್ವೇ ಜನ ಸುಖಿನೋ ಭವಂತು ತತ್ವಗಳ ಆಧಾರದ ಮೇಲೆ ಜೀವನ ಮಾಡುವ ಮಹಾನ್ ಮಾನವತಾವಾದಿಗಳು, ನಾಯಕರು, ಸಾಮಾಜಿಕ ಹೋರಾಟಗಾರರು, ಕೆಲ ರಾಜಕಾರಣಿಗಳು ನಮ್ಮ ನಡುವೆ ಬಾಳಿ ಬದುಕಿ ಸಮಾಜಕ್ಕೆ ಮಾದರಿಯಾಗಿ ಮಾನವೀಯತೆಯ ದೀಪ ಹಚ್ಚುತ್ತಿದ್ದಾರೆ. ಇದಕ್ಕೆ ಜೀವಂತ ಉದಾಹರಣೆಯಾಗಿ ನಮ್ಮ ನಡುವೆ ಧಾರವಾಡದ ಹಿರಿಯ ಕಾಂಗ್ರೆಸ್ ನಾಯಕರು, ದಲಿತ ಬ್ರಾಹ್ಮಣರು, ಮಾನವತಾವಾದಿಗಳು, ಅನುಭವಿ ರಾಜಕಾರಣಿಗಳು, ಸಾಮಾಜಿಕ ಹೋರಾಟಗಾರರಾದ ದೀಪಕ್ ಚಿಂಚೋರೆ ಸತತ 5 ವರ್ಷಗಳಿಂದ ಇಸ್ಲಾಂನ ಪವಿತ್ರ ಹಬ್ಬ ರಂಜಾನ್ ತಿಂಗಳ ಉಪವಾಸ ಹಾಗೂ ಯುಗಾದಿಯ ಹಬ್ಬದ 9 ದಿನಗಳ ಕಾಲ ಉಪವಾಸ ಕಟ್ಟುನಿಟ್ಟಾಗಿ ಚಾಚು ತಪ್ಪದೆ ಪಾಲಿಸುತ್ತಾ ಜಾತ್ಯತೀತ ಸಮಾಜಕ್ಕೆ ಮಾದರಿಯಾಗಿ ಮಾನವೀಯತೆಯ ದೀಪ ಬೆಳಗಿಸುತ್ತಾ ಬರುತ್ತಿದ್ದಾರೆ. ಇವರ ಈ ಅದ್ಭುತ ಕಾಯಕಕ್ಕೆ ಕುಟುಂಬಸ್ಥರ ಸಾಥ್ ಕೂಡ ದೊರಕುತ್ತಿರುವುದು ಜಾತ್ಯತೀತ ಶಬ್ದಕ್ಕೆ ನಿಜವಾದ ಮುನ್ನುಡಿ ಬರೆಯುತ್ತಿದ್ದಾರೆ ಶ್ರೀ ದೀಪಕ್ ಚಿಂಚೋರೆ ಅವರ ಕುಟುಂಬ. ದೀಪಕ್ ಚಿಂಚೋರೆ ಕೇವಲ ರಾಜಕೀಯಕ್ಕೆ ಸೀಮಿತವಾಗದೆ ಆರೋಗ್ಯಕರ ಸಮಾಜದ ನಿರ್ಮಾಣಕ್ಕೆ ಮತ್ತು ಕೋಮು ಸೌಹಾರ್ದತೆಗೆ ಹಾಗೂ ಮಾನವೀಯತೆಯ ದೀಪ ಹೇಗೆ ಹಚ್ಚಬೇಕೆಂಬುದನ್ನು ತೋರಿಸಿಕೊಡುತ್ತಿದ್ದಾರೆ. ವೀಕ್ಷಕ ಮಹಾಪ್ರಭುಗಳೇ, ದೀಪಕ್ ಚಿಂಚೋರೆ ಕುಟುಂಬ ಎಂದಿಗೂ ಪ್ರಚಾರ ಪ್ರಿಯಕರಲ್ಲ. ಮಾಡಿದ ದಾನ ಧರ್ಮಗಳ ಪೋಸ್ ಕೊಟ್ಟು ಪ್ರಚಾರ ಗಿಟ್ಟಿಸಿಕೊಳ್ಳುವ ಇಂದಿನ ವಿದ್ಯಮಾನಗಳಲ್ಲಿ ಅದಕ್ಕೆ ತದ್ವಿರುದ್ಧವಾಗಿ ದೀಪಕ್ ಚಿಂಚೋರೆ ಸಾಮಾಜಿಕ ಕಾಯಕಗಳನ್ನು ಮಾಡುತ್ತಾ ಬರುತ್ತಿದ್ದಾರೆ. All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ನೀಡಿದ ವಿಶೇಷ ಸಂದರ್ಶನದಲ್ಲಿ ಮಾತನಾಡಿದ ದೀಪಕ್ ಚಿಂಚೋರೆ ಅವರು, ನನಗೆ ಚರ್ಚ್, ಮಜೀದ್, ಮಂದಿರ ಎಲ್ಲವೂ ಒಂದೇ, ಸಬ್ಕಾ ಮಾಲೀಕ್ ಏಕ್ ಹೈ ಎಂಬ ತತ್ವ ಸಿದ್ಧಾಂತದ ಹಾದಿಯಲ್ಲಿ ಬಾಳಿ ಬದುಕುತ್ತಿರುವನು ನಾನು.
ನಾನಾಗಲಿ ನಮ್ಮ ಕಾಂಗ್ರೆಸ್ ಪಕ್ಷವು ಇದೇ ತಳಹದಿಯ ಮೇಲಿದೆ ಎಂದು ಹೇಳಿದರು. ಈ ಮಾನವ ಜಗತ್ತು ಬರುವಾಗಲೂ ಬೆತ್ತಲೆ, ಹೋಗುವಾಗಲೂ ಬೆತ್ತಲೆ, ಪಕ್ಕದಲ್ಲಿಯೇ ಸ್ಮಶಾನ, ಪಂಚಭೂತಗಳಲ್ಲಿ ಲೀನವಾಗುವ ಶರೀರ. ಇಂಥ ಕಟು ಸತ್ಯ ಗೊತ್ತಿದ್ದರೂ ಮಿತಿ ಮೀರಿದ ಆಶೆಯಲ್ಲಿ, ನಶೆಯಲ್ಲಿ ಜೋತಾಡುತ್ತಾ ಕೆಲ ವರ್ಗದವರು ಮಾನವೀಯತೆಯ ದೀಪ ಆರಿಸುವಲ್ಲಿ ನಿರತರಾಗಿರುವುದು ವಿಷಾದನೀಯ ಎಂದು ದೀಪಕ್ ಚಿಂಚೋರೆ ಹೇಳಿದರು. ನಾನು ಸದಾ ಬುದ್ಧ, ಬಸವ, ಅಂಬೇಡ್ಕರ್ ಹಾದಿಯಲ್ಲಿ ನಡೆಯಲು ಪ್ರಯತ್ನಿಸುತ್ತಿರುವ ದಲಿತ ಬ್ರಾಹ್ಮಣ, ಸಾಮಾಜಿಕ ಹೋರಾಟಗಾರ, ಕಾಂಗ್ರೆಸ್ನ ಕಟ್ಟಾಳು, ಸಂವಿಧಾನವನ್ನು ನಂಬಿದವನು. ಸಂವಿಧಾನವೇ ನಮಗೆ ಶ್ರೇಷ್ಠ, ಸರ್ವಶ್ರೇಷ್ಠ ಗ್ರಂಥ. ಬೇರೆ ಬೇರೆ ಧರ್ಮಗಳು ನಮಗೆ ಅಲೌಕಿಕ ಮತ್ತು ಆಧ್ಯಾತ್ಮದ ಜ್ಞಾನ ಕೊಟ್ಟರೆ, ಸಂವಿಧಾನ ನಮಗೆ ಅಂದರೆ ಸರ್ವೇ ಜನರು ಬದುಕಲು ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಟ್ಟಿದೆ. ಒಂದು ವೇಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರೂಪಿಸಿಗೊಳಿಸದೆ ಹೋಗಿದ್ದರೆ, ಪ್ರಜಾತಂತ್ರ ವ್ಯವಸ್ಥೆ ಬರದೇ ಹೋಗಿದ್ದರೆ ಸಾಮಾನ್ಯ ಜನರ ಪರಿಸ್ಥಿತಿ ಊಹಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂದು ಮಾರ್ಮಿಕವಾಗಿ, ವಿಷಾದವಾಗಿ ದೀಪಕ್ ಚಿಂಚೋರೆ ತಿಳಿಸಿದರು. ನಾನು ಕಳೆದ 5 ವರ್ಷಗಳಿಂದ ರಂಜಾನ್ ಉಪವಾಸ ಚಾಚು ತಪ್ಪದೆ ಪಾಲಿಸುತ್ತಾ ಬರುತ್ತಿದ್ದೇನೆ. ಅದರ ಜೊತೆಗೆ ಹಿಂದೂ ಧರ್ಮದ ಯುಗಾದಿ ಹಬ್ಬದ 9 ದಿನ ಉಪವಾಸ ಕೂಡ ಕಟ್ಟುನಿಟ್ಟಾಗಿ ಪಾಲಿಸುತ್ತಾ ಬರುತ್ತಿದ್ದೇನೆ. ಇದಕ್ಕೆ ನನ್ನ ಕುಟುಂಬದ ಸದಸ್ಯರ ಸಹಕಾರ ಕೂಡ ಇದೆ. ನನ್ನ ಕುಟುಂಬ ಕೂಡ ಸಮಾಜದ ಆರೋಗ್ಯ ಸುಧಾರಿಸುವ ಕಾಯಕದಲ್ಲಿ ನಿರತರಾಗಿ ಜಾತ್ಯತೀತವಾದ ಪಾಲಿಸುತ್ತಾ ಬರುತ್ತಿದೆ ಎಂದು ಹರ್ಷದಿಂದಲೇ ಚಿಂಚೋರೆ ಹೇಳಿದರು. ಮಾನವ ಧರ್ಮ, ಮಾನವೀಯತೆ ದೊಡ್ಡದು. ಎಲ್ಲರೂ ಮಾನವೀಯತೆಯ ದೀಪ ಹಚ್ಚೋಣ, ಪ್ರಕಾಶಿಸೋಣ. ಜಗತ್ತಿನಲ್ಲಿ ಕೋಮು ಗಲಭೆ, ಕೋಮು ವಿಷ ಬಿತ್ತುವವರಿಗೆ ಆ ಪರಮಾತ್ಮ ಒಳ್ಳೆಯ ಬುದ್ಧಿ ಕೊಡಲಿ. ಕೋಮುವಾದ, ಜಾತಿವಾದ ನಾಶವಾಗಲಿ. ಎಲ್ಲೆಡೆ ಮಾನವೀಯತೆ ಮೆರೆಯಲಿ. ಮಾನವ ಧರ್ಮಕ್ಕೆ ಜಯವಾಗಲಿ. ಸರ್ವೇ ಜನ ಸುಖಿನೋ ಭವಂತು ಎಂದು ದೀಪಕ್ ಚಿಂಚೋರೆ ಹಾರೈಸಿದರು. ಯುಗಾದಿ ಹಾಗೂ ರಂಜಾನ್ ಹಬ್ಬ ಎಲ್ಲರ ಬಾಳಲ್ಲಿ ಸುಖ, ಶಾಂತಿ, ಸಮೃದ್ಧಿ ತರಲಿ ಎಂದು ಪ್ರಾರ್ಥಿಸಿದರು. ಬನ್ನಿ ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ದೀಪಕ್ ಚಿಂಚೋರೆ ಅವರ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳಿದುಕೊಳ್ಳೋಣ. ಅವರ ಅಭಿಮಾನಿಗಳು ಏನು ಹೇಳ್ತಾ ಇದ್ದಾರೆ ನೋಡೋಣ. ಅವರ ಸುತ್ತಮುತ್ತಲಿನ ಜನರು ಏನು ಹೇಳ್ತಾ ಇದ್ದಾರೆ ಅನ್ನೋದು ನೋಡೋಣ. ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ಕೊನೆಗೆ ಹಿಂದಿಯಲ್ಲಿ ಕೂಡ ಇದು ಒಂದು ಸಂದರ್ಶನ ಮಾಡಿದ್ದೇನೆ ಒಬ್ಬ ಅಭಿಮಾನಿಗಳ ಜೊತೆ. ಅವರು ಕೂಡ ಏನು ಹೇಳ್ತಾ ಇದ್ದಾರೆ ನೋಡೋಣ, ಕೇಳೋಣ. ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ದೀಪಕ್ ಚಿಂಚೋರೆ ಅವರನ್ನು ನೋಡೋಣ, ಕಾಣೋಣ, ಅವರನ್ನು ಇನ್ನೂ ಹೆಚ್ಚಾಗಿ ತಿಳಿದುಕೊಳ್ಳೋಣ. ಇಂಥವರು ಇರುವುದರಿಂದಲೇ ಭಾರತ ಭಾರತವಾಗಿಯೇ ಇದೆ. ಇಲ್ಲವಾದಲ್ಲಿ ಭಾರತದ ಪರಿಸ್ಥಿತಿ ನೀವೇ ಊಹಿಸಿ ವೀಕ್ಷಕ ಮಹಾಪ್ರಭುಗಳೇ. ಇಂಥವರು ಇರಬೇಕು, ಇಂಥವರು ಈ ದೇಶದಲ್ಲಿ ಹುಟ್ಟಿ ಬೆಳೀತಾನೇ ಇರಬೇಕು. ನಿಜವಾದ ಸಮಾಜ ಸೇವೆ, ನಿಜವಾದ ಮಾನವೀಯತೆ ಸೇವೆ, ನಿಜವಾದ ಮಾನವೀಯತೆ ದೀಪ ಏನಂತ ತೋರಿಸ್ಕೊಡ್ತಾ ಇದ್ದಾರೆ ದೀಪಕ್ ಚಿಂಚೋರೆ. ಬನ್ನಿ ಹಾಗಾದರೆ.
ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ದೀಪಕ್ ಚಿಂಚೋರೆ ಅವರು ಪ್ರತಿ ವರ್ಷದಂತೆ ಈ ವರ್ಷ ರಂಜಾನ್ ಹಬ್ಬದಲ್ಲಿ 30 ದಿವಸಗಳ ಪ್ರತಿ ಏನು ಮುಸಲ್ಮಾನರು ಯಾವ ರೀತಿ ಆಚರಣೆ ಮಾಡ್ತಾರೆ, 30 ದಿವಸಗಳ ತನಕ ಅವರು ಕೂಡ ರೋಜಾವನ್ನು ಆಚರಿಸುವ ಮೂಲಕ ಈ ಭಾಗದಲ್ಲಿ ಜಾತ್ಯತೀತ ವ್ಯಕ್ತಿಯಾಗಿ ಹೊರಹೊಮ್ಮಿದ್ದಾರೆ. ಅವರು ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದರೂ ಕೂಡ ಅವ್ರಿಗೆ ಯಾವುದೇ ಜಾತಿ, ಧರ್ಮ, ಆಮೇಲೆ ಮೇಲು ಕೀಳು ಏನೂ ಇಲ್ಲ. ಯಾವಾಗಲೂ ಬಡವರ ಪರವಾಗಿ ಇರುವಂಥ ವ್ಯಕ್ತಿ, ದೀನ ದಲಿತರ ಪರವಾಗಿರುವಂಥ ವ್ಯಕ್ತಿ. ಇಂಥ ವ್ಯಕ್ತಿ ಇವತ್ತು 30 ದಿವಸ ರೋಜಾ ಮಾಡ್ಯಾರ ಅಂತಂದ್ರೆ ಸಾಮಾನ್ಯ ಕೆಲಸ ಅಲ್ಲ. ಅವರು ಯಾವ ಯಾವ ಏನೋ ಒಂದು ನಿರ್ಧಾರ ತೊಗೊಂಡ್ರ ಅಂತ ತಿಳ್ಕೊರಿ, 100ಕ್ಕೆ 100 ಅದನ್ನು ಪಾಲನೆ ಮಾಡಿ ಎಲ್ಲ ಸಮಾಜಕ್ಕೆ ಒಳತಾಗುವಂಥ ವಿಚಾರಗಳನ್ನ ಇಟ್ಕೊಂಡು ಅಂಥ ಕೆಲಸ ಮಾಡ್ತಿರ್ತಾರೆ. ಅದೇ ರೀತಿ ಉಗಾದಿ ಒಳಗೆ 9 ದಿವಸ ಸಹ ಉಪವಾಸ ಇದ್ದು ಆ ಉಗಾದಿ ಹಬ್ಬದಲ್ಲಿ ಕೂಡ ಜನರಿಗೆ ಒಳ್ಳೇದಾಗಲಿ ಅಂತೇಳಿ ಬಯಸುವಂಥ ವ್ಯಕ್ತಿತ್ವ. ದೀನ ದಲಿತರ ಬಡವರು ಬಂದು ಈ ಭಾಗದ ಅತ್ಯಂತ ಬಡವರ ಪರವಾಗಿ ಕಳಕಳಿ ಹೇಳುವಂಥ ವ್ಯಕ್ತಿ ಯಾರು ಅಂದ್ರೆ ದೀಪಕ್ ಚಿಂಚೋರು. ಹಿಂದೆ ಶಿವಳ್ಳಿ ಸಾಹೇಬ್ರು ಇದ್ರೆ ಅವ್ರ ಸ್ಥಾನವನ್ನು ಧಾರವಾಡ ಜಿಲ್ಲಾದಾಗ ದೀಪಕ್ ಚಿಂಚೋರು ಅವ್ರು ತುಂಬ ಕುಂತಾರ ಅಂತ ಹೇಳಿ ಭಾಳ ಹೆಮ್ಮೆಯಿಂದ ಹೇಳ್ತೇನೆ.
ತಮ್ಮ ಹೆಸರು ಸರ್?
ಬಸವರಾಜ್ ಕಿತ್ತೂರ್, ಅಮರ್ಗೋಳ್.
ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು.
ಹೌದು, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು. ಸನ್ಮಾನ್ಯ ಮುಖಂಡರಾದ ದೀಪಕ್ ಚಿಂಚೋರಿ ಅವ್ರ ಪರವಾಗಿ ಆಗಲಿ, ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರ ಪರವಾಗಿ ಮತ್ತು ನನ್ನ ಪರವಾಗಿ ಈ ಸಮಸ್ತ ನಾಡಿನ ಜನತೆಗೆ, ನಮ್ಮ ವಿಶೇಷ ನಮ್ಮ ಧಾರವಾಡ ಜಿಲ್ಲಾ ಜನರಿಗೆ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ.
ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ತಿಂಗಳ ನಮ್ದು ಪವಿತ್ರ ರಂಜಾನ್, ಒಂದು ತಿಂಗಳ ಫುಲ್ ರಂಜಾನ್ ಇರುತ್ತೆ. ಉಪವಾಸ ಇದ್ದು ದಾನ ಧರ್ಮ ಮಾಡುವ ಈ ಹಬ್ಬ ಎಲ್ಲರಿಗೂ ಶುಭವಾಗಲಿ ಎಂದು ನನ್ನ ಕಡೆಯಿಂದ ಕೇಳ್ಕೊಳ್ತೇನೆ. ಮಹಬೂಬ್ ಖಾನ್ ಪಠಾಣ್, ರಾಜ್ಯ ಅಲ್ಪಸಂಖ್ಯಾತರ ಸಂಘಟನಾ ಕಾರ್ಯದರ್ಶಿಯಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು 35 ವರ್ಷಗಳಿಂದ ದುಡಿತಾ ಬಂದಿದ್ದೇನೆ. ನಾನು ನೋಡ್ತಾ ಬಂದಂಥ ರಾಜಕಾರಣಿ ಒಳಗೆ ಅತಿ ಹೆಚ್ಚು ಬಡವರಿಗೆ ಪ್ರೀತಿ ಮಾಡುವುದು, ಬಡವರಿಗೆ ಸೇವೆ ಮಾಡುವಲ್ಲಿ ನಿಪುಣರಾದಂಥ ರಾಜಕಾರಣಿ ಯಾರು ಇದ್ದರೆ ಅದು ದೀಪಕ್ ಚಿಂಚೋಳಿ ಅವರು. ನಾನು ಈಗ 5 ವರ್ಷದಿಂದ ಅವರಿಗೆ ಭಾಳ ಹತ್ತಿರವಾಗಿ ಇದ್ದು ಅವರ ಚಲನವಲನವನ್ನು ನೋಡ್ತಾ ಬಂದಿರ್ತೇನೆ. ಯಾವ ಬಡ ಜನ ಬಂದರೂ ಅವ್ರಿಗೆ ಯಾರಿಗೂ ಹೊಳ್ಳಿ ಕಳಿಸುವಂಥ ಭಾವನೆ ಇಲ್ಲ ಅವ್ರ ಕಡೆ. ಎಲ್ಲರಿಗೂ ತಮ್ಮ ಆದಷ್ಟು ಕೈಲಿಂದ ಸಹಾಯ ಮಾಡ್ತಾ ಬಂದಿದ್ದಾರೆ. ಹಾಗೂ ರಂಜಾನ್ ಹಬ್ಬದ, ಈ ಪವಿತ್ರ ರಂಜಾನ್ ಹಬ್ಬದ ರೋಜಾವನ್ನು ಊರು ನಮ್ಮ ಮುಸ್ಲಿಂ ಸಮಾಜದಲ್ಲಿ ಒಂದೆರಡು ರೋಜಾ ಬಿಡ್ಬೋದು, ಆದರೆ ದೀಪಕ್ ಚಿಂಚೋಳಿ ಅವರು ಒಂದು ರೋಜಾ ಬಿಡಲಾರ್ದಂಗೆ ಚಾಚು ತಪ್ಪದೆ ರೋಜಾವನ್ನು ಪಾಲಿಸ್ತಾರೆ. ಹಾಗೆ ಯುಗಾದಿ ಹಬ್ಬದ 9 ದಿವಸದ ಉಪವಾಸವನ್ನು ಇಡ್ತಾರೆ ಅವರು. ಎಲ್ಲ ಜಾತಿಗೆ ಸೀಮಿತವಾಗಿರ್ತಾರೆ ದೀಪಕ್ ಚಿಂಚೋಳಿ ಅವರಿಗೆ ದೇವರ ಆಯುಷ್ಯ ಆರೋಗ್ಯ ಹೆಚ್ಚಿಗೆ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಮತ್ತೊಮ್ಮೆ ರಂಜಾನ್ ಹಬ್ಬ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ.
ಜನತೆಗೆ ರಂಜಾನ್ ಈ ಪವಿತ್ರವಾದ ತಿಂಗಳ, ಅದ್ರ ಜೊತೆಗೆ ಈಗ ಬರುವಂಥ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಸಾರ್ವತ್ರಿಕವಾಗಿ ಎರಡೂ ಹಿಂದೂ ಮತ್ತು ಮುಸ್ಲಿಂ ಸಮಾಜದವರು ಈ ತಿಂಗಳ ಪವಿತ್ರವಾದ ದಿವಸಗಳನ್ನು ಆಚರಣೆ ಮಾಡುತ್ತಾ ನಾಡಿನ ಜನತೆಗೆ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಅಂಥೇಳಿ ಎಲ್ಲರೂ ರೋಜಾ ಮಾಡುವಂಥ ದಿನ. ಅದ್ರ ಜೊತೆಗೆ ನಮ್ಮ ಹಿರಿಯರು, ಕಾಂಗ್ರೆಸ್ ಪಕ್ಷದ ಮುಖಂಡರಾದಂಥ ನಮ್ಮ ಆತ್ಮೀಯ ಸಹೋದರರಾದಂಥ ಸನ್ಮಾನ್ಯ ದೀಪಕ್ ಚಿಂಚೋರೆ ಅವರು ಕಳೆದ 40 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿ, ನಾಯಕರಾಗಿ ಎಲ್ಲ ಸಮಾಜದ ವರ್ಗದ ಜನರನ್ನು ತೆಗೆದುಕೊಂಡು ಇವತ್ತು ಸುಮಾರು 4 ವರ್ಷದಿಂದ ಈ ಪವಿತ್ರವಾದ ರಂಜಾನ ಉಪವಾಸವನ್ನು ಪ್ರತಿ ದಿವಸ ಚಾಚು ತಪ್ಪದೆ ಮಾಡುವಂಥ ಒಬ್ಬ ಧಾರವಾಡ ಶಹರದ ಒಬ್ಬ ಏನು ಸಮಾಜದ ನಮ್ಮ ಸಮಾಜದ ಒಬ್ಬ ನಾಯಕರು, ಕಾಂಗ್ರೆಸ್ ಪಕ್ಷದ ನಾಯಕರು. ಅವರು ಈ ಸಮಸ್ತ ಜನರಲ್ಲಿ ಏನು ಹಿಂದೂ ಮತ್ತು ಮುಸ್ಲಿಮರು ಅನ್ಯೋನ್ಯವಾಗಿ ಈ ನಮ್ಮ ಈ ಕ್ಷೇತ್ರದಲ್ಲಿ ಅನ್ಯೋನ್ಯವಾಗಿ ಇರಲಿ ಅಂಥೇಳಿ ಅವರು ಉಪವಾಸವನ್ನು ಮಾಡಿ ದೇವರ ಪವಿತ್ರವಾದ ಬೇಡ್ಕೊಳ್ತಾರೆ. ಅದೇ ರೀತಿ ಎಲ್ಲ ವರ್ಗದವರನ್ನು ತೆಗೆದುಕೊಂಡು ಹೋಗುವಂಥ ನಮ್ಮ ದೀಪಕ್ ಚಿಂಚೋರೆ ಅವ್ರಿಗೆ ಈ ಯುಗಾದಿ ಹಬ್ಬದ ಮತ್ತು ರಂಜಾನ್ ಹಬ್ಬದ ಎಲ್ಲ ವರ್ಗದವರು ಅವ್ರಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ, ಅವ್ರಿಗೆ ಶಕ್ತಿ, ಉಪವಾಸ ಮಾಡುವಂಥ ಧೈರ್ಯ ಮತ್ತು ಎಲ್ಲ ಜನರಿಗೆ ಸೇವೆ ಮಾಡುವಂಥ ಶಕ್ತಿ ಸಾಮರ್ಥ್ಯ ನೀಡಲಿ ಅಂಥೇಳಿ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ ಅಂಥೇಳಿ. ನನ್ನ ಹೆಸರು ಆನಂದ್ ಮುಷಣ್ಣವರ, ಧಾರವಾಡದ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಹೇಳ್ತೇನೆ.
ಭೀಮಣ್ಣ ವಣಕೇರಿ ಮಾತಾಡೋದು, ಸತ್ತೂರು.
ಈಗ ದೀಪಕ್ ಸಾಹೇಬ್ರಿಗೆ ಎಷ್ಟು ವರ್ಷದಿಂದ ನೋಡಾಕತ್ತೀರಿ? ಏನು ಅವ್ರದ್ದು ಹೆಂಗೆ?
ನಾನು ದೀಪಕ್ ಅಣ್ಣಾರನ್ನ 15 ವರ್ಷಲಿದ್ದ ನೋಡಕತ್ತೀನಿ. ಅವರು ನಮ್ಮ ಬಾಂಧವ್ಯ 15 ವರ್ಷಲಿದ್ದ. ಅವ್ರನ್ನ ಆಗು ಹೋಗುಗಳು ಎಲ್ಲ ಒಂದು ಬಡವ್ರದ್ದು ಇರ್ಬೋದು, ಇನ್ನೊಬ್ಬ ಕಷ್ಟ ಕಾಲದ ಬಂದಂಥ ಜನಗಳಿಗೆ ಸಹಾಯ ಸಹಕಾರ ಮಾಡ್ತಾರೆ. ಮತ್ತು ಈ ಹಬ್ಬ, ರಂಜಾನ್ ಹಬ್ಬ ಇರ್ಬೋದು, ದೀಪಾವಳಿ ಹಬ್ಬ ಇರ್ಬೋದು, ಸರ್ವಧರ್ಮದ ಎಲ್ಲ ಧರ್ಮದ ಸರ್ವ ಧರ್ಮದ ಜನಗಳಿಗೆ ಸಹಾಯ ಸಹಕಾರ ಮಾಡ್ತಾರೆ. ಮತ್ತು ಅವರು ಸುಮಾರು ವರ್ಷದಿಂದ ರಂಜಾನ್ ಒಂದು ತಿಂಗಳ ಕಂಟಿನ್ಯೂ ಪಾಲನೆ ಮಾಡ್ತಾರೆ. ಹಾಗೆ ಉಗಾದಿ ಹಬ್ಬನೂ 9 ದಿನ ಉಪವಾಸ ಮಾಡ್ತಾರೆ. ಉಗಾದಿ ಹಬ್ಬದಾಗೂ 9 ದಿನ ಇದು ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಬರುವಂಥ ದಿನದಾಗ ಒಳ್ಳೆಯ ಅವಕಾಶ ಸಿಗಲಿ, ಇನ್ನೂ ಉತ್ತರಕ್ಕೆ ಉತ್ತಮ ಸ್ಥಾನಮಾನ ಸಿಗಲಿ ಅಂಥೇಳಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
हाय हेलो नमस्ते इंडिया, मैं हूं गुरुराज। फिलहाल मैं अभी कर्नाटक के धारवाड़ से बात कर रहा हूं। All India social media union प्रस्तुति पब्लिक चैनल से मैं फ़िलहाल बात कर रहा हूं। यहाँ पे एक ऐसे हस्ती से मिलवाना चाहता हूं आपको जो कौम सौहार्द को इतना मानते हैं और अन्य धर्मों को भी वो मानते हैं, पालन करते हैं। ऐसे बहुत कम शख्सियत मिलेंगे आप लोगों को इंडिया में, भारत में ऐसे लोग। मैं आपको दिखाना चाहता हूं कि रमजान जो रोज़ा रखते हैं उनमें एक दो चुकेंगे गलती से, लेकिन ये जो शख्सियत, ये जो हैसियत, ये जो इंसान है, ये कभी भी नहीं रोज़ा चुकाते हैं। हालांकि 5 साल से ये लोग रोज़ा मना रहे हैं, रमजान मना रहे हैं। ये क्योंकि ये जो हिंदू लीडर है, जो कांग्रेस के नेता है, यहाँ के समाजवादी है, सामाजिक कार्यकर्ता है, हालांकि भगवान उनको बहुत कुछ दिया है। कहते हैं ना, जब भगवान जब देते हैं तो गरीब लोगों को बुलाकर या गरीब लोगों को मदद करने की जो ठान लेते हैं, वो बहुत कम लोग रहते हैं दुनिया में। जो ऐसे लोगों में आज मैं आपको पहचान करवाने जा रहा हूँ। देखिए, यहाँ के जो कर्नाटक दूसरा राजधानी माना जाता है हुबली धारवाड़, हुबली धारवाड़, धारवाड़ के जो मराठी कॉलोनी में जो उन लोग बसे हुए हैं, वो कांग्रेस के नेता है, AICC के मेंबर्स भी रह चुके हैं और हालांकि कारपोरेटर भी है और MLA भी बनने वाले हैं कल। तो मैं उनका नाम अभी जिक्र कर रहा हूँ, माननीय श्री दीपक चिंचोरे साहब। उनके बारे में मैं थोड़े देर में मैं उनसे मुलाकात करवाऊंगा। मैं उससे पहले, उनसे मुलाकात करवाने से पहले यहाँ पे चंद लोग बैठे हैं, उनके चाहने वाले, हमारे मुसलमान भाई है यहाँ पे, हजरत है, जनाब, आपका नाम क्या?
फखरुद्दीन डोरी।
फखरुद्दीन डोरी यहाँ पे बैठे हुए हैं। वो बहुत साल से दीपक चिंचोरे साहब को देखते आए हुए हैं। चिंचोरे साहब के बारे में उन्हीं के ज़बान से हम लोग सुनेंगे। जनाब, मैंने सुना है कि 5 साल से हमारे दीपक साहब रोज़ा, कट्टर रोज़ा मनाते हैं, एक भी नहीं चुकाते हैं वो लोग।
जी। नहीं नहीं,
हालांकि एक दो मुसलमान भाइयों में चुका सकते हैं, लेकिन ये नहीं चुकाते हैं, तो पूरे रोज़े मनाते हैं।
चुप जाते हैं, इनका नहीं चुप। सही बात।
जनाब, उनके बारे में क्या कहना चाहते हैं आप लोग?
क्या बोले तो हम तो 50-60 साल से दीपक चिंचोरे साहब के साथ है, हम बैठते हैं उठते हैं। दीपक चिंचोरे साहब क्या है उनके बारे में अपना पूरा डिटेल मालूम है। वो क्या है, एक ऐसे शख्स है, हर एक को चाहते हैं, बुलाते हैं आगे, किसी को छोटा बड़ा छोटा आया उसको ये करना उनके पास ये नहीं है। और जो रमज़ान मुबारक का जो महीना चला है, ये रमज़ान मुबारक के महीने में वो पूरे महीने के रोज़े रखते हैं। हम तो उनको 50-60 साल से देख रहे हैं, लेकिन अब उन्होंने 5 साल से हर साल महीने के पूरे रोज़े मुकम्मल करते हैं। और कोई भी आया गरीब इंसान, उसको भी क्या उसको देना करना देते हैं, किसी का दिल दुखाते नहीं, कुछ नहीं। एक ऐसे महान इंसान है ये, इनके बारे में मुझे बोलने के लिए अल्फाज नहीं मिलते। क्या ये बहुत अच्छे इंसान है। और इनका क्या है, कांग्रेस के एक बहुत अच्छे माने हुए इंसान है ये। हाँ, और हमारे जो भी लोग आते हैं, हिंदू भाई आते, कोई भी धर्म का इंसान आते, वो सबको अपनाते हैं, सबके साथ अच्छा बर्ताव करते हैं, सबके साथ बहुत अच्छे से अच्छा बर्ताव करते हैं और बड़े महान इंसान है। और किसी के साथ एक दिन भी कौन सी भी अशब्द की बात नहीं करते, सभी के साथ आओ बोल के बुलाते हैं, अच्छे बात करते हैं, अच्छा बर्ताव करते हैं। और ये हमारे दीपक चुंचुरे साहब की अल्लाह उम्र दराज कर दे, बहुत अच्छे इंसान है। मैं इसी के बाद में मैं कुछ इतना कहना चाहता हूँ।
देखिए, इसी को कहते हैं भारत, इसी को कहते हैं इंडिया।
हाँ, बात ये इंडिया का
हालांकि कुरान में भी और नबी भी उन्होंने भी जिक्र किए हैं इस देश के बारे में।
सही बात, सही बात, सही बात,
इस देश में ऐसे इंसान बसे हैं, ऐसे वली अल्लाह बसे हैं, ऐसे हजरत बसे हैं यहाँ पे।
वाह वाह।
इसी को भारत सब लोगों को साथ लेके जा रहा है यहाँ पे भारत।
सबको मिल के जाना बोल के है।
ऐसे दीपक साहब रह रहे हैं,
सबको मिल के जाना, सबको लेके चलते हैं ना, सबके साथ।
इनके चौखट पे जो भी आता है, चाहे वो अन्य धर्म का हो या अन्य पक्ष का हो, चाहे वो बीजेपी हो, चाहे वो जेडीएस हो, कौन सा भी हो।
कोई कौन सी भी धर्म का हो, कौन सी भी धर्म का हो, कौन सी भी जीडीएस होंगे, बीजेपी वाला होंगे, कौन सा भी होंगे, वो उसको कुछ भी इनकारते नहीं है उसको, और सबको आगे बुलाते हैं।
देखिए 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 देखिए,
बहुत अच्छा ये करते हैं, बहुत अच्छी ये करते हैं, इनके साथ खातिरदारी करते हैं। कई के लिए आए थे, क्या काम से आए थे, क्या है, ये सब भी पूछते हैं, बताते हैं, अच्छी बात करते हैं, किसी के लिए बुरा भला नहीं बोलते। बहुत अच्छे इंसान है और महीने के पूरे रोजे मुकम्मल करते हैं।
ऐसे लोग रहने से एक तरफ कोमवादी यानी झगड़ा लगाने के लोग बसे हुए हैं।
कुछ भी नहीं वैसा। वो उनके पास कुछ भी नहीं है, झगड़ा लगाने का नहीं, कुछ भी नहीं, क्या भी नहीं उनके पास। वो बहुत अच्छे इंसान है।
एक तरफ झगड़ा लगाने के लोग बैठे हैं, ऐसे लोगों से सीखना चाहिए वो लोग जिंदगी में।
सही बात है।
सब लोग, हम लोग इंसान हैं, हमारा खून लाल है। हम चाहे रास्ता अलग अलग हो, मिलने का तो जरिया अलग अलग हो, लेकिन मिलने का एक ही
एक ही रास्ता, एक ही जगह देखो। सही बात।
तो हमारे हजरत साहब कहते हैं कि ऐसा इंसान से कुछ सीखो ये सीखने के लायक है।
जी,
इसीलिए हमारा देश महान है, कहते हैं दुनिया में भारत महान है, इंडिया महान है। तो हम लोग गुजारिश करते हैं अल्लाह ताला से, हम लोग दुआ करते हैं अल्लाह ताला से, हम लोग परमात्मा से, भगवान से दुआ करते हैं।
क्या चाहते हैं? हर कौम का इंसान है इस देश में बसता है, हर कौम का इंसान अच्छी तरीके से चले और अच्छा रास्ता इख्तियार करे, किसी के साथ भाईचारे के साथ चले, किसी के साथ खून खराबा ना करे, अच्छी तरीके से चलना, यही हम चाहते हैं, ऐसा ही रहना चाहिए।
देखिए, हालांकि दीपक साहब उन्होंने बहुत अपने बयान में कहा है कि मैं दलित ब्राह्मण हूँ।
सही बात है।
बहुत गर्व से कहते हैं कि दीपक साहब मैं दलित ब्राह्मण हूँ, मैं सबके साथ हूँ, मुझे ऐसा कौन सा भी फर्क नहीं पड़ता है।
सबके साथ अच्छा है।
देखिए, ऐसे इंसान को अगर समाज में या राजकीय में उम्दा हुआ दर्जा मिलेगा तो सोसाइटी बढ़ेगा और लोगों की तकलीफ कम होगी मेरे ख्याल से।
और सरकार ये कहना है कि अच्छे इंसान को अच्छा एक अहदा देकर अच्छे स्थान को पहुंचाना, ये सब हमारा सबका काम है और सरकार बनाने वाले का भी काम है।
हमारे माध्यम के जरिए से अभी हजरत कह रहे हैं कि बहुत कम लोग ऐसे मिलते हैं दुनिया में। तो प्लीज़ इंडिया चाहे दुनिया में जो भी हमारे चैनल को देख रहे हैं, हम लोग यही गुजारिश करते हैं, तो ऐसे लोगों से सीखना चाहिए, दूसरे लोग सबक सीखना चाहिए। ये जो सबक मन रहे, रोल मॉडल कहते हैं ना, रोल मॉडल, इनको देख के सीखना पड़ता है। तो इनको देख के सीखिए, चाहे कौन सा भी ईद हो, सब लोग मिलजुल कर मनाएंगे, मनाना चाहिए।
अब ये इस साल में रमज़ान और तुम्हारा ये युगादि मिल के आया है।
युगादि।
सब भाईचारे से हर इंसान मिलजुल के अच्छी तरह से करके अच्छा देश को एक अच्छा महान भारत बोल को बना के चलना सबका कर्तव्य है।
मैं थोड़ी देर में उनसे मुलाकात करवाऊंगा, तब तक आप चाहिए आप 5 मिनट नाश्ता तो कीजिए, चाय तो पीजिए, आराम से रहिए इंडिया। मैं हूं गुरुराज, फिलहाल थोड़ी देर में उनसे मुलाकात करूंगा मैं दीपक साहब से। शुक्रिया।